ನೇರ ವೇತನವನ್ನ ಕೊಡಿ, ಮಂಡಳಿಯನ್ನ ಉಳಿಸಿ, ಹೊರಗುತ್ತಿಗೆ ಎಂಬ ಭೂತವನ್ನ ತೊಲಗಿಸಿ. ಮೈಸೂರ್ ನಾರಾಯಣ್.
ಯಾರೋ ಒಬ್ಬ ಶಕ್ತಿ ಒಬ್ಬರಿಂದ ಇದು ಆಗಕ್ಕೆ ಸಾಧ್ಯ ಇಲ್ಲ. ಇದು ಸಂಘಟನೆ ಮುಖಾಂತರ ಆಗಿರ್ಬೇಕು. ಸಂಘಟನೆ ಬಹಳ ಮುಖ್ಯ. ನಾನು 2003-4ನೇ ಇಸ್ವಿಯಲ್ಲಿ ಬೆಂಗಳೂರಿಗೆ ಬಂದಾಗ ಕನಿಷ್ಠ ವೇತನ 5,800 ರೂಪಾಯಿ ಇತ್ತು. ಆಗ BBMPಯಲ್ಲಿ ನಮ್ಮ ರಿಲೇಷನ್ಸ್ ಎಲ್ಲ ಇದ್ದಾರೆ, ಬಂಧುಗಳು, ಅವ್ರಿಗೆಲ್ಲ ಚೆಕ್ ಮಾಡಿದಾಗ ಇಲ್ಲಿ ಬರೀ 2,700 ಕೊಡ್ತಾ ಇದ್ರು. ಅಂದ್ರೆ ಅರ್ಧಕ್ಕರ್ಧ ಗುತ್ತಿಗೆದಾರರು ಸಂಬಳ ಹೊಡೆದು ತಿಂತಾ ಇದ್ರು. BBMPಯಿಂದ ಕನಿಷ್ಠ ವೇತನ ಕೊಡ್ತಾ ಇದ್ರು, ಗುತ್ತಿಗೆದಾರರು ನಮಗೆ ಕೊಡ್ತಾ ಇರೋದು 2,700. ಇದನ್ನ ಮೊದಲನೇ ಬಾರಿಗೆ ನಾವು ಫ್ರೀಡಂ ಪಾರ್ಕಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿದ್ವು. ಆಗ BJP ಸರ್ಕಾರ ಇತ್ತು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ರು, ಸದಾನಂದ ಗೌಡರು ಮುಖ್ಯಮಂತ್ರಿಗಳು, ಇವರು ಸುರೇಶ್ ಬಾಬು ಅವರು, ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರು, ಕಮಿಷನರ್ ಆಗಿ ಶಂಕರಲಿಂಗೇಗೌಡ ಇದ್ರು, ಕಾರ್ಮಿಕ ಇಲಾಖೆ ಆಯುಕ್ತರು ಉಮಾಶಂಕರ್ ಇದ್ರು. ಬೆಂಗಳೂರಲ್ಲಿ ಮೊದಲನೇ ಹೋರಾಟ. ನಾವು 3 ದಿವಸ ಫ್ರೀಡಂ ಪಾರ್ಕ್ ಬನ್ನಪ್ಪ ಇದು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದಾಗ ಇಡೀ ಸರ್ಕಾರನೇ ಬಂತು ಅಲ್ಲಿಗೆ. ಸುರೇಶ್ ಕುಮಾರ್ ಬಂದರು, ಕಾರ್ಮಿಕ ಇಲಾಖೆ ಆಯುಕ್ತರು ಬಂದರು, BBMP ಆಯುಕ್ತರು ಬಂದರು, ಸಂಬಂಧಪಟ್ಟ ಎಲ್ಲ IAS ಅಧಿಕಾರಿಗಳು ಫ್ರೀಡಂ ಪಾರ್ಕ್ ಬಂದರು. ಆಗ ನಮ್ಮ ಬೇಡಿಕೆ ಕನಿಷ್ಠ ವೇತನ ಜಾರಿ ಮಾಡಿ, ನಾವೇನು ಬೇರೆ ಏನು ಕೇಳ್ತಾ ಇಲ್ಲ, ಕಾರ್ಮಿಕ ಇಲಾಖೆ ಘೋಷಣೆ ಮಾಡಿರೋ ಕನಿಷ್ಠ ವೇತನ ಕೊಡಿ ಅಂತ ಒಂದು ಹೋರಾಟ ಮಾಡಿದ್ವು. ಅಲ್ಲೇನೆ ಅದೇ ದಿವಸ ಕಾರ್ಮಿಕ ಇಲಾಖೆ ವತಿಯಿಂದ ಆದೇಶ ಮಾಡಿ BBMP ಅವರು ಕಮಿಷನರ್ ಎಲ್ಲ ಸಭೆ ಮಾಡಿ ಈ ತಿಂಗಳಿಂದ ಕನಿಷ್ಠ ವೇತನ 5,800 ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿ ಲೆಟರ್ ಕೊಟ್ಟರು. ಆಗ ಬಹಳ ಬಲಿಷ್ಠವಾಗಿದ್ರು ಕಾಂಟ್ರಾಕ್ಟರ್ಗಳು. ಆಮೇಲೆ ನಮಗೆ ಈ ಕನಿಷ್ಠ ವೇತನ ಆಯಿತು, ಏನು ಪ್ರಯೋಜನ ಆಗಲ್ಲ, 5,800ರಲ್ಲಿ BBMP ಅಂತ ಊರಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ನಾವು ಹೋರಾಟವನ್ನು ಮಾಡಿದ ಬನ್ನಪ್ಪ ಪಾರ್ಕಲ್ಲಿ. ಆಗ ಮೈತ್ರಿಯವರು ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ರು.
ಹೊರಗುತ್ತಿಗೆ ಪದ್ಧತಿ ಹೋಗಲಾಡಿಸಬೇಕು, ಮಂಡಳಿಯಿಂದ ನೇರ ವೇತನ ಕೊಡಬೇಕು. ಮಂಡಳಿಯಿಂದ ಏಜೆನ್ಸಿ ಮುಖಾಂತರ 3,000 ಜನ ಹೊರಗುತ್ತಿಗೆ ನೌಕರರಿಗೆ ಸಂಬಳ ಕೊಡ್ತಾ ಇದ್ದು, ಮಂಡಳಿಗೆ ವರ್ಷಕ್ಕೆ 10 ಕೋಟಿ 80 ಲಕ್ಷ ರೂಪಾಯಿಗಳು ನಷ್ಟವಾಗ್ತಾ ಇದೆ ಅಂತ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹೊರಗುತ್ತಿಗೆ ನೌಕರರ ಸಂಘದ ಗೌರವಾಧ್ಯಕ್ಷ ಮೈಸೂರ್ ನಾರಾಯಣ್ ಹೇಳಿದರು. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಲಗ್ಗೆರೆಯ ಲಕ್ಷ್ಮೀದೇವಿ ನಗರದ ಕೆಎಸ್ಸಿಬಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ನೇರ ವೇತನ ಪಾವತಿ ವ್ಯವಸ್ಥೆ ಬಗ್ಗೆ ಸಭೆಯಲ್ಲಿ ಅವರು ಈ ರೀತಿಯ ಮಾತನಾಡಿದ್ದಾರೆ. ಹೇಗೆಂದ್ರೆ, ಒಬ್ಬ ಕಾರ್ಮಿಕರಿಗೆ ಮಂಡಳಿಯಿಂದ 30,000 ರೂಪಾಯಿಗಳನ್ನ ಬಿಲ್ ಮಾಡ್ತಾ ಇದ್ದು, ಏಜೆನ್ಸಿ ಅವರಿಗೆ 11% ಕಮಿಷನ್ ಕೊಡ್ತಾ ಇದ್ದು, ಮಂಡಳಿಯ ಹಣ ದುರ್ಬಳಕೆ ಆಗ್ತಾ ಇದೆ. ಸಾರ್ವಜನಿಕರ ಹಣ ಏಜೆನ್ಸಿಗಳ ಪಾಲಾಗ್ತಾ ಇದೆ. ಆದ್ದರಿಂದ ಮಂಡಳಿಯಿಂದ ಹೊರಗುತ್ತಿಗೆ ನೌಕರರಿಗೆ ನೇರ ವೇತನ ಕೊಡುವುದರಿಂದ ಮಂಡಳಿಗೆ ಸಾಕಷ್ಟು ಹಣ ಉಳಿಕೆಯಾಗಿ ಮಂಡಳಿಯ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಬಹುದಾಗಿರುತ್ತೆ. ಇದು ಒಂದು ಏಜೆನ್ಸಿಯ ಕತೆ. ಮಂಡಳಿಯಲ್ಲಿ ಇನ್ನೂ ಹಲವಾರು ಏಜೆನ್ಸಿಗಳು ಇವೆ. ನೇರ ವೇತನವನ್ನ ಕೊಡಿ, ಮಂಡಳಿಯನ್ನ ಉಳಿಸಿ, ಹೊರಗುತ್ತಿಗೆ ಎಂಬ ಭೂತವನ್ನ ತೊಲಗಿಸಿ ಅಂತ ಮಾಜಿ ಮೇಯರ್ ಹಾಗೂ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹೊರಗುತ್ತಿಗೆ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಮೈಸೂರ್ ನಾರಾಯಣ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಮೇಯರ್ ಮೈಸೂರ್ ನಾರಾಯಣ್, ಎಐಸಿಸಿಟಿಯು ಪ್ರಧಾನ ಕಾರ್ಯದರ್ಶಿ ಮೈತ್ರಿ ಕೃಷ್ಣನ್, ಸ್ಯಾನಿಟರಿ ಯೂನಿಯನ್ ಅಧ್ಯಕ್ಷರಾದ ಸಿದ್ದಪ್ಪ, ಬೆಂಗಳೂರು ಜಲ ಮಂಡಳಿ ಹೊರಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷ ರಾಮಚಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ಕುಮಾರ್ಜಿ, ಸಿದ್ದರಾಜು ಸೇರಿದಂತೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ಒಂದು ಸಮಾರಂಭ DPS ಸುಮಾರು ವರ್ಷ ಕಾಲದಿಂದ ನಮ್ಮವರು 18-19 ವರ್ಷ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಮಾಡಿಕೊಂಡು 18-19 ವರ್ಷದಿಂದ ನಡೀತಾನೆ ಇದೆ. ಈ 60 ವರ್ಷ ಆಗಿದ ತಕ್ಷಣ ಅವ್ರನ್ನೆಲ್ಲಿಸ್ಬಿಟ್ಟು ನಿಮ್ದು 60 ವರ್ಷ ಆಯ್ತು, ಇನ್ಮೇಲೆ ನಾಳೆಯಿಂದ ಕೆಲ್ಸಕ್ಕೆ ಬರಬೇಡಿ ಅಂತಾರೆ. ಅದಕ್ಕೆ ಒಂದು ಪರ್ಯಾಯ ಇರಲಿಲ್ಲ, ಯಾವ ಥರನೂ ಇಲ್ಲ. ಸುಮಾರು ಈಗ ನಮ್ಮ ಸ್ಯಾನಿಟರಿ ಅವರು ಕೂಡ ಈ ಥರ ಆಗಿದೆ. ಸ್ಯಾನಿಟರಿ ಅವರಲ್ಲೂ ಸ್ಯಾನಿಟರಿ ಅವರು ಮತ್ತು ವಾಟರ್ ಅವರು ಎರಡು ಕಣ್ಣಿದ್ದಂಗೆ ನಮ್ಮ ವಾಟರ್ ಬೋರ್ಡ್ಗೆ ಈ ಥರ ನಡ್ಕೊಂಡು ಬರ್ತಾ ಇದ್ದೀವಿ. ನಾವು ಈ ಹೊರಗುತ್ತಿಗೆದಾರ ಸ್ಯಾನಿಟರಿ ಅವರು ಸುಮಾರು ವರ್ಷದಿಂದ ಮಾಡ್ತಿರೋದು ನಾವು ನೋಡಿ ಪಾಪ ಅವರಿಗೆ ಭದ್ರತೆ ಇಲ್ಲ, ಒಂದು ಸೇಫ್ಟಿ ಇಲ್ಲ, ಬೇರೆ ರೀತಿ ಯಾವುದೋ ಒಂದು ಕಾರ್ಯಕ್ರಮಕ್ಕಾಗಲಿ ಯಾವುದಕ್ಕೂ ಕೂಡ ಅವರು ಭಾಗವಾಗಿ ಇದು ಮಾಡ್ತಿರ್ಲಿಲ್ಲ. ನಾವು ಈ ಒಂದಿನ ನೋಡಿ ಏನಪ್ಪ ಈ ಥರ ನಮ್ಮ ಕಾರ್ಮಿಕರೆಲ್ಲ ಹಿಂಗೆ ಆಯ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ಒಂದಿನ ಇದು ಹೆಂಗನ ಮಾಡಿ ಒಂದು ಯೂನಿಯನ್ ಯಾವ್ದನ ಒಂದು ಮಾಡಲೇಬೇಕು, ಇವ್ರಿಗೊಂದು ನ್ಯಾಯ ಮಾಡೋಕ್ಕೊಂದು ಇದು ಮಾಡ್ಬೇಕು ಅಂದ್ಬಿಟ್ಟು ಒಂದು ಲೇಬರ್ ಕಮಿಷನರ್ ಕಡೆಯಿಂದ, ಸಫಾಯಿ ಕರ್ಮಚಾರಿ ಮ್ಯಾನೇಜ್ಮೆಂಟ್ ಕಡೆಯಿಂದ ಎಲ್ಲ ಒಂದು ನಂಬರ್ಶಿಪ್ ಮಾಡಿ ಒಂದು 100 ರೂಪಾಯಿ ಕಟಾವಣೆ ಮಾಡಿದ್ವಿ. ಈಗನೂ ಅವ್ರದ್ದು 100 ರೂಪಾಯಿ ಕಟಾವಣೆ ಆಗ್ತಾ ಇದೆ. ಈ 100 ರೂಪಾಯಿ ಕಟಾವಣೆ ಆಗಿರೋದ್ರಿಂದ ಇವ್ರಿಗೆ ತುಂಬ ಬೆಂಬಲ ಬಂತು. ಒಂದು ಎಗಳು ಇರ್ಬೋದು, AWಗಳು ಇರ್ಬೋದು, ಅವ್ರ ಇಷ್ಟ ಪ್ರಕಾರಕ್ಕೆ ತೆಗೆದಾಕೋದು ಬೇರೆ ಬೇರೆ ರೀತಿಯೆಲ್ಲ ಇರ್ತಾ ಇತ್ತು. ಈಗ ಒಂದು ಭದ್ರತೆ ಆಯಿತು ಅವ್ರಿಗೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಈಗ ಅವ್ರನ್ನ ಗುರುತಿಸ್ತಾರೆ ಮ್ಯಾನೇಜ್ಮೆಂಟು.
ಮುಖ್ಯವಾಗಿ ವಿಷಯ ಇರೋದು ಬೆಂಗಳೂರಲ್ಲಿ BWSSB ಅಲ್ಲಿ ಕೆಲಸ ಮಾಡ್ತಾ ಇರೋ ಕಾರ್ಮಿಕರು, ಇದು ಸ್ಯಾನಿಟೇಷನ್ ಕಾರ್ಮಿಕರು ಇರ್ಬೋದು, ಪೈಪ್ ಲೈನ್ಸಲ್ಲಿ ಇರ್ಬೋದು, ವಾಟರ್ ಸಪ್ಲೈಯಲ್ಲಿ ಇರ್ಬೋದು, ಬೇರೆ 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 ಕಡೆ ಎಲ್ಲ ಕೆಲಸ ಮುಖ್ಯ BWSSB main ಕೆಲಸ ಮಾಡ್ತಾ ಇರೋ ಕಾರ್ಮಿಕರು ಅವರು ಪರ್ಮನೆಂಟ್ ಆಗಿರ್ಬೇಕಾಗಿತ್ತು. ಆದರೆ ಅವ್ರಿಗೆ ಹೊರಗುತ್ತಿಗೆ ಅಂತ ಹೆಸರು ಕೊಟ್ಟು ಅವ್ರು ಬರಬೇಕಾಗಿರೋ ಹಕ್ಕುಗಳನ್ನ ಅವ್ರ ಕಡೆಯಿಂದ ಕಿತ್ಕೊಳ್ಳೋದು ಒಂದು ಪರಿಸ್ಥಿತಿಯಲ್ಲಿ ಬಂದಿದೆ. ಎಲ್ಲರೂ ಇವತ್ತು ಸೇರಿರೋದು ಹೊರಗೆ BWSSB ಕಾರ್ಮಿಕರು, ಬೇರೆ ಬೇರೆ ಕೆಲಸ ಮಾಡ್ತಾ ಇರೋರು, ಅವ್ರದ್ದು ಒಂದೇ ಒಂದು ಒತ್ತಾಯ ಇರೋದು ನೇರ ಪಾವತಿಗೆ ಬರಬೇಕು, ಗುತ್ತಿಗೆ ಪದ್ಧತಿ ಹೋಗಬೇಕು, ನೇರ ಪಾವತಿಗೆ ಬರಬೇಕು ಹಾಗೂ ಅವರು ಕಾಯಂ ಆಗಬೇಕು ಅಂತ. 20-25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಕಾರ್ಮಿಕರು. 20-25 ವರ್ಷ ಕೆಲಸ ಮಾಡ್ತಾ ಇದ್ರು ಈ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ ನಾವು ನಿಜವಾಗ್ಲೂ ಯೋಚನೆ ಮಾಡ್ಬೇಕಾಗತ್ತೆ. ಇಷ್ಟು ಒಂದ್ ದಿನ BWSSB ಅವರು ಕೆಲಸ ಮಾಡಿಲ್ಲ ಅಂದ್ರೆ ಬೆಂಗಳೂರು ಪರಿಸ್ಥಿತಿ ಏನಾಗುತ್ತೆ? ಅಷ್ಟು ಮುಖ್ಯವಾದ ಒಂದು ಕೆಲಸ ಮಾಡ್ತಾ ಇರ್ಬೇಕಂದ್ರೆ ಅವ್ರು ಬರ್ಬೇಕಾಗಿರೋ ಹಕ್ಕು ಯಾಕೆ ಉಲ್ಲಂಘನೆ ಆಗ್ತಾ ಇದೆ? ಇದು ಬರೀ BWSSB ಕಾರ್ಮಿಕರು ಮಾತ್ರ ಹೋರಾಟ ಮಾಡಬಾರ್ದು. ಬೆಂಗಳೂರಿನ ಎಲ್ಲರೂ ನಿಂತ್ಕೊಂಡು BWSSB ಅವ್ರ ಜೊತೆ ನಾವು ಕಾರ್ಮಿಕರ ಜೊತೆ ನಾವು ನಿಂತ್ಕೋತೀವಿ, ಅವರಿಂದ ನಾವಿದ್ದೀವಿ ಅಂತ ಬೆಂಗಳೂರಿನ ಪ್ರತಿಯೊಬ್ಬರು ನಿಂತ್ಕೊಂಡು ಹೇಳ್ಬೇಕಾಗಿರೋ ವಿಷಯ ಇರೋದು. ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ನಾವಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಎಲ್ಲರೂ ಅವರು ಈ ಗುತ್ತಿಗೆ ಪದ್ಧತಿ ಸಂಪೂರ್ಣವಾಗಿ ಹೋಗ್ಬೇಕು ಹಾಗೂ ಅವರು ನೇರ ಪಾವತಿಗೆ ಬಂದು ಕಾಯಂ ಆಗ್ಬೇಕು ಅಂತ ಕೇಳ್ತಾ ಇರೋದು. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಈ ಗುತ್ತಿಗೆ ಪದ್ಧತಿ ಏನಿದೋ ಇದು ಒಂದು ಹೊಸ ತರದ ಜೀತ ಪದ್ಧತಿ ಅಂತ. ಆ ತರ ಇರ್ಬೇಕಾಗಿದೆ ಅಂದ್ರೆ BWSSB ಜೀತ ಪದ್ಧತಿ ಒಪ್ಕೊಳಕ್ಕಾಗತ್ತಾ? ಸೊ ಇದು ನಾವು ಹೇಳ್ತಾ ಇರೋದು ಪೂರ್ತಿ ಹೋಗ್ಬೇಕು ಈ ಗುತ್ತಿಗೆ ಪದ್ಧತಿ, ನೇರ ಪಾವತಿಗೆ ಬರ್ಬೇಕು ಕಾರ್ಮಿಕರು, ಮತ್ತೆ ಕಾಯಂ ಆಗ್ಬೇಕು ಕಾರ್ಮಿಕರು.
ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಉದ್ದೇಶ ಸರ್?
ಇವತ್ತು ರಾಜ್ಯ ಸರ್ಕಾರ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಪೌರ ಕಾರ್ಮಿಕರಿಗೆಲ್ಲ ನೇರ ಪಾವತಿ ಮಾಡಿ ಕಾಯಮಾತಿ ಮಾಡಿದ್ದಾರೆ. ಅದೇ ರೀತಿ BWSSB ಅಲ್ಲಿ ಕೆಲಸ ಮಾಡೋ ಸ್ಯಾನಿಟರಿ ವರ್ಕರ್ಸ್ ಇರ್ಬೋದು, ಮೀಟ್ರ್ ರೀಡರು, ವಾಲ್ಮ್ಯಾನು, ಇವರೆಲ್ಲ ನಾಗರಿಕರ ಸೇವೆ ಮಾಡ್ತಾ ಇದ್ದಾರೆ. ಇವರು ಇನ್ನೂ ಗುತ್ತಿಗೆ ಪದ್ಧತಿಯಲ್ಲಿ ನರಳ್ತಾ ಇದ್ದಾರೆ. ಗುತ್ತಿಗೆದಾರರ ಶೋಷಣೆಯಲ್ಲಿ ಇವರು ಇನ್ನೂ ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇವ್ರಿಗೂ ನ್ಯಾಯ ಕೊಡಿಸ್ಬೇಕು. ಈ ಕಾರ್ಮಿಕರಿಗೂ ಸಹ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ಮೊದಲನೇ ಹಂತವಾಗಿ ನೇರ ಪಾವತಿ ಮಾಡಬೇಕು ಅನ್ನೋದು ಉದ್ದೇಶದಿಂದ ನಾವು ಇವತ್ತು ಸಂಘಟನೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸರ್ಕಾರ ಕೂಡಲೇ ಇವರ ಬೇಡಿಕೆಯನ್ನು ಈಡೇರಿಸಿ ನೇರ ಪಾವತಿ ಮಾಡಬೇಕಂತ ಒತ್ತಾಯ ಮಾಡೋಕ್ಕೋಸ್ಕರ, ಕಾರ್ಮಿಕರ ಸಂಘಟನೆಗೋಸ್ಕರ ಈ ಸಭೆಯನ್ನು ಕರೆದಿದ್ದೀವಿ. ಕಾರ್ಮಿಕರು ಎರಡು ಯೂನಿಯನ್ ಇದೆ, ಸ್ಯಾನಿಟರಿ ವರ್ಕರ್ಸ್ ಯೂನಿಯನ್ನು, ವಾಲ್ಮ್ಯಾನು ಮೀಟರ್ ರೀಡರ್ ಯೂನಿಯನ್ನು, ಎರಡು ಒಟ್ಟಿಗೆ ಸೇರಿ ನೀವು ಒಗ್ಗಟ್ಟಾಗಿರಿ ಅಂತ ಒಂದು ಜಂಟಿ ಕ್ರಿಯಾ ಸಮಿತಿನ ಮಾಡಿದ್ದಾರೆ. ಅದ್ರ ಮುಖಾಂತರ ಇವತ್ತು ಎಲ್ಲ ಸಭೆ ಸೇರಿದ್ವಿ. ಸರ್ಕಾರಕ್ಕೆ ನಾವು ಇದ್ರ ಮುಖಾಂತರ ಒತ್ತಾಯ ಮಾಡಿ ಅವ್ರ ಬೇಡಿಕೆಗಳು ಈಡೇರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಅವ್ರ ಬೇಡಿಕೆ ಸರ್ಕಾರ ಈಡೇರಿಸ್ತಾ ಇದ್ರೆ ಹೋರಾಟ ಮಾಡಬೇಕಾಗುತ್ತೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ಯಾನಿಟರಿ ಮಿತ್ರರು ಮತ್ತು ವಾಲ್ಮ್ಯಾನು, ಚಾಲಕರು, ಡಾಟಾ ಎಂಟ್ರಿ ಅವರು ಇವರೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 18-19 ವರ್ಷ ಕಾಲದಿಂದ ಕೆಲಸ ಮಾಡ್ತಿದ್ದಾರೆ. ಹಂಗಾಗಿ ನಾವು ಏನು ಈಗ ಕಾರ್ಪೊರೇಷನಲ್ಲಿ 12,000 ಜನಕ್ಕೆ DPC ಇಂದ ಅವ್ರಿಗೆ ಕಾಯಂ ಆಗಿದೆ. ಅದೇ ಥರ ನಾವು ಬೇಕಂತ ಮೈಸೂರು ನಾರಾಯಣ್ ಅವ್ರ ಕಡೆಯಿಂದ ನಾವು ಈ ಎಲ್ಲ ಜನಕ್ಕೂ ಒಂದು ಅವ್ರಿಗೂ ಒಂದು ನ್ಯಾಯ ಆಗಿ ಅವ್ರಿಗೂ ಒಂದು DPS system ಎಲ್ರಿಗೂ ಆಗ್ಬೇಕನ್ನೋ ಉದ್ದೇಶ ನಮ್ಮೆಲ್ರದ್ದು ಇದೆ. ಬೆಂಗಳೂರು ಬೆಳೀತಾ ಇದೆ, ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಜನಸಂಖ್ಯೆನೂ ಬೆಳೀತಾ ಇದೆ. ನಮ್ಮ ವಾಟರ್ ಬೋರ್ಡಲ್ಲೂ ವಾಟರ್ ಅವರು ಸ್ಯಾನಿಟರಿ ಅವರು ಜನ ಕಮ್ಮಿ ಇದ್ದಾರೆ. ಅವ್ರಿಗೆ ಪಾಪ ತುಂಬ ಕಮ್ಮಿ ಸಂಬಳ, 22,000 ಅಷ್ಟು, 22,200 ಚಿಲ್ಲರೆ ಬರ್ತಾ ಇದೆ. ಇವತ್ತಿನ ದಿನದಲ್ಲಿ ಒಂದು ಮನೆ ಬಾಡಿಗೆ ಆಗಲಿ ಯಾವುದೇ ಆಗಲಿ ಕಟ್ಕೊಂಡು ಸ್ಕೂಲಿಂದ ಹಿಡ್ದು ಒಂದು ಓದ್ಸೋದ್ರಿಂದ ಹಿಡ್ದು ಅವ್ರಿಗೆ ಒಂದು ಸಂಸಾರ ಪಾಪ ಅದರಲ್ಲಿ ಇದು ಮಾಡೋಕ್ಕಾಗಲ್ಲ. ಈಗ ಕಾರ್ಪೊರೇಷನಲ್ಲಿ 42,000 ರೂಪಾಯಿ ಅವ್ರಿಗೆ ಪೇಮೆಂಟ್ ಆಗಿದೆ. ಅದೇ ರೀತಿಯಲ್ಲಿ ಇವ್ರಿಗೂ ಕೂಡ ಒಂದು ನ್ಯಾಯ ಆಗಿ ನಮ್ಮ ವಾಟ್ರು ಸ್ಯಾನಿಟರಿ ಅವರೆಲ್ಲ ಸೇರಿ ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡು ತುಂಬ ಅದ್ದೂರಿಗೆ ನಮ್ಮ ವಾಟರ್ ಅವರಿಂದ ಸ್ಯಾನಿಟರಿ ಅವರಿಂದ ಅದ್ದೂರಿಯಾಗಿ ಮಾಡಿದ್ದಾರೆ. ಇವ್ರದ್ದು ಪಾಪ ಇದೊಂದು ನೀಡೇರಿಸ್ಬೇಕಂತ ನಾವೆಲ್ಲರೂ ಕೂಡ ನಾವು ಮುಂದೆ ಹೋಯ್ತಾ ಇದ್ದೀವಿ.
ಮಾನ್ಯ ನಮ್ಮ ಚೇರ್ಮನ್ ಸಾಹೇಬರು ರಾಮ್ ಪ್ರಶಾಂತ್ ಸಾಹೇಬರು ತುಂಬಾ ಒಳ್ಳೆ ವ್ಯಕ್ತಿ. ಆಲ್ರೆಡಿಗೆ DPS sanitary ಅವ್ರದ್ದು ಆಗಿದೆ. ಅದ್ರ ಜೊತೆಗೆ ಫಸ್ಟ್ ಇನ್ನು ಅದೊಂದು ಆಗೋಗ್ಬಿಟ್ರೆ ಇವ್ರದ್ದು ಇದಾಗುತ್ತೆ ಅಂದ್ಬಿಟ್ಟು ಅದ್ರನ್ನು ಜೊತೆಯಲ್ಲಿ ಎರಡೂ ಆಗ್ಲಿ ಅನ್ನೋ ಉದ್ದೇಶ ನಮ್ದಿದೆ. ಎರಡು ಮಾಡಬೇಕು, ಯಾಕಂದ್ರೆ ಒಂದು ಬಿಟ್ಟು ಒಂದು ಮಾಡೋದು ಬೇಡ ಅಂತ. ಯಾಕೆ ಮೊದಲು ಒಬ್ಬರದೇ ಇದ್ದಿದ್ದು ತಿರ್ಗಾ ಬಂದು ವಾಟರ್ ಅವರು ಪಾಪ ಇಲ್ಲ ಸರ್ ನಮಗೂ ಸ್ವಲ್ಪ ಸಹಾಯ ಮಾಡಿ ಅಂತ ಹೇಳಿದ್ರು. ಹಂಗಾಗಿ ಈಗ ಅವ್ರಿಗೂ ಕೂಡ ನಾವು ನಮ್ಮ ಜೊತೆ ಕರ್ಕೊಂಡು ಅವ್ರಿಗೂ ಒಂದು ನ್ಯಾಯ ಆಗ್ಲಿ. ಸುಮಾರು 2,500 3,000 ಜನ ಕೆಲಸ ಮಾಡೋರವ್ರೆ, ಅವ್ರಿಗೂ ಕೂಡ DPS system ಎಲ್ಲ ಆಗ್ಬೇಕನ್ಬಿಟ್ಟು ನಮ್ಮ ಸಂತೋಷ್ ಲಾಡ್ಗೆ ಮತ್ತೆ ಇವರು ತುಷಾರ್ ಗಿರಿನಾಥ್ಗೆ, ಚೇರ್ಮನ್ ಸಾಹೇಬ್ರಿಗೆ, DK ಶಿವಕುಮಾರ್ಗೆ ಇವ್ರಿಗೆಲ್ರಿಗೂ ಕೂಡ ಲೆಟರ್ ಕೊಟ್ಟಿದ್ದೀವಿ. DK Shivakumar ಕೂಡ ಪಾಪ ಆದಷ್ಟು ಬೇಗ ಅವ್ರು ಮಾಡ್ಕೊಡ್ರಿ ಅಂತ ಲೆಟರ್ ಬರೆದಿದ್ದಾರೆ. ಆಗ್ಲಿ, ಒಳ್ಳೆ ದಿನಗಳಲ್ಲಿ ಇವರಿಗೆ ಒಳ್ಳೆ ಸಿಹಿ ಸುದ್ದಿನೂ ಬರುತ್ತೆ, ಸಿಹಿ ಇದಾಗುತ್ತೆ ಅಂತ ಹೇಳಿ ಇವತ್ತು ನಮ್ಮ ಮಿತ್ರರಾದಂತ ಇಲ್ಲಿ ಕರೆಸಿ ನಮ್ಮ ಸ್ಯಾನಿಟರಿ ಅವರು, ವಾಟರ್ ಅವರೆಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಎಲ್ಲರಿಗೂ ನನ್ನ.